ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಕೋಳೂರು ಗ್ರಾಮದಲ್ಲಿದ್ದೀನಿ. ಇಲ್ಲೊಬ್ಬರು ರೈತರು, ವಿಶೇಷ ರೈತರು ಅಂತಲೇ ಹೇಳ್ಬೋದು. ಇವರು ಡಬಲ್ ಗ್ರಾಜುಯೇಟ್. ಇವರು ಇವಾಗ ಲಾಯರ್ ಆಗಿ ಓದ್ತಾ ಇದ್ದಾರೆ. ಜೊತೆಗೆ ಅವರು ಸರ್ MSW ಅಂತ ಓದಿದಂಥ ಒಬ್ಬ ರೈತರು. ಆ ರೈತರ ಇವತ್ತು ಶೆಡ್ನಲ್ಲಿದ್ದೀನಿ ನೋಡ್ರಿ, ಓಪನ್ ಶೆಡ್. ಅವರು ಈ ಶೆಡ್ನಲ್ಲೇ ಸುಮಾರು ಒಂದು 10ರಿಂದ 11 ಎಮ್ಮೆಗಳನ್ನ ಸಾಕಾಣಿಕೆ ಮಾಡ್ತಾರೆ. ಅವ್ರ ತೋಟ ನೋಡ್ಬೋದು. ಇಲ್ಲಿ ನಾವು ಓಪನ್ ನೋಡ್ರದ ಇಲ್ಲ. ಈ ಇವರ ಮಾಹಿತಿನ ಇವತ್ತು ನಾವು ಅವರು ಯಾವ ಥರ ಎಮ್ಮೆ ಸಾಕಾಣಿಕೆ ಮಾಡ್ತಾರೆ ಅವ್ರನ್ನ ಕೇಳ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ತೆ ಸರ್. ನಮಸ್ತೆ
ಸರ್, ಈ ಎಷ್ಟು ಎಮ್ಮೆ ಸಾಕಾಣಿಕೆ ಮಾಡ್ತೀರಿ ಸರ್? ಅದಕ್ಕಿಂತ ಮುಂಚೆ ನಿಮ್ಮ ಹೆಸರು, ನಿಮ್ಮ ಊರು ಏನು ಮಾಡ್ತಾರೆ?
ಸರ್. ನನ್ನ ಹೆಸರು ರವಿಚಂದ್ರ ಅಂತೇಳಿ. ನಮ್ಮ ಊರು ಬಂದ್ಬಿಟ್ಟು ಕೊಪ್ಪಳ ತಾಲೂಕು ಕೋಳೂರು ಗ್ರಾಮ.
ಹ್ಞೂ ಹ್ಞೂ ಸರ್.
ನಮ್ಮ ಎಮ್ಮೆ ಬಂದ್ಬಿಟ್ಟು ಇವಾಗ ಸದ್ಯ 11 ಎಮ್ಮೆ ಇದಾವೆ ರೀ.
11 ಎಮ್ಮೆ ಸಾಕಾಣಿಕೆ.
11 ಎಮ್ಮೆ ಇದೆ ಸರ್. 21 ಇದ್ದು ಮೊನ್ನೆ ಸ್ವಲ್ಪ ತೆಗೆದೀವಿ ಸ್ವಲ್ಪ.
ಹ್ಞೂ ಹ್ಞೂ ಅಂದ್ರೆ ಇದೇ ಓಪನ್ ಶೆಡ್ನಲ್ಲಿ 21 ಎಮ್ಮೆ ಸರ್.
ಹಾಂ, ಇದೇ ಓಪನ್ ಶೆಡ್ಡಲ್ಲಿ 21 ಎಮ್ಮೆ ಇದ್ವು.
ಹ್ಞೂ ಸರ್.
ಮೊನ್ನೆ ಸ್ವಲ್ಪ ಭಾಳ ಅದಕ್ಕೆ ಸ್ವಲ್ಪ ತೆಗೆದೀವಿ ರೀ.
ಹ್ಞೂ ಸರ್.
ಇವಾಗ 11 ಎಮ್ಮೆ ಉಳ್ಕೊಂಡಿದಾವೆ ಇವಾಗ.
11 ಎಮ್ಮೆ ಉಳ್ಕೊಂಡು ಸರ್.
ಹೌದು ಸರ್, ಹೌದು
ಹ್ಞೂ ಹ್ಞೂ ಸರ್, ಈ ಓಪನ್ ಶೆಡ್ನಾಗ ಹೆಂಗೆ 21 ಎಮ್ಮೆ ಸಾಕಾಣಿಕೆ ಮಾಡಿದ್ರಿ ಸರ್?
ಸರ್. ಇನ್ನು ಆಲ್ಮೋಸ್ಟ್ ಎಮ್ಮೆಗೆ ಓಪನ್ ಸೆಟ್ ಇದ್ರೇ ಅನುಕೂಲ ಸರ್. ಅವು ಓಪನ್ ಸೆಟ್ ಇದ್ರೇ ಅನುಕೂಲ ಸರ್.
ಓಪನ್ ಶೆಡ್ ಇದ್ರೆ ಹ್ಞೂ ಹ್ಞೂ ಸರ್.
ಅವು ಅವಕ್ಕೆ ಗಾಳಿ ಆಡುತ್ತೆ, ಬೆಳಕು ಬರುತ್ತೆ, ಅವಾಗ ಉಣ್ಣಿ ಆಗಲ್ಲ ಸರ್.
ಹ್ಞೂ
ಓಪನ್ ಸೆಟ್ ಇದ್ರೆ ಉಣ್ಣಿ ಆಗಲ್ಲ, ಉಣ್ಣಿ ಆಗಲ್ಲ.
ಪುಣ್ಯ ಆಗಲ್ಲ ಸರ್. ಹ್ಞೂ ಸರ್.
ಓಪನ್ ಸೆಟ್ ಇಲ್ಲದೆ ನಾವು ರೂಮಲ್ಲಿ ಮಾಡಿದ್ರೆ ಇವಕ್ಕೆ ಉಣ್ಣಿ ಆಗುತ್ತೆ. ಇಲ್ಲ ಮೇಂಟೆನೆನ್ಸ್ ಭಾಳ ಆಗುತ್ತೆ ಸರ್.
ಹ್ಞೂ ಹ್ಞೂ ಸರ್.
ಅದು ರೂಮಲ್ಲಿ ಮಾಡಿದ್ರೆ ಉಣ್ಣಿ ಎಲ್ಲ ಕಾಟ ಎಲ್ಲ ಜಾಸ್ತಿ ಆಗುತ್ತೆ.
ಹ್ಞೂ ಸರ್. ಹ್ಞೂ ಹ್ಞೂ
ಸೊಳ್ಳೆ ದಮ್ಮರಿ ಕಾಟ ಜಾಸ್ತಿ ಆಗುತ್ತೆ.
ಹ್ಞೂ
ಮೇಂಟೆನೆನ್ಸ್ ಕಡಿಮೆ ಆಗ್ತಿಲ್ಲ. ಗಾಳಿ ಬೆಳಕು ಬರೋದ್ರಿಂದ ಸ್ವಲ್ಪ ಸೊಳ್ಳೆ ದಮ್ಮರಿ ಕಾಟ ಸ್ವಲ್ಪ ಕಡಿಮೆ ಆಗುತ್ತೆ, ಕಡಿಮೆ ಆಗುತ್ತೆ ಸರ್ ಓಪನ್ ಸೆಟ್ ಅಲ್ಲಿ.
ಹ್ಞೂ ಸರ್. ಕಡಿಮೆ ಆಗುತ್ತೆ ಸರ್. ಇವು ಎಮ್ಮೆ ಸಾಕಾಣಿಕೆ ನೀವು ಇಲ್ಲೇ ಕಟ್ಟೆ ಹಾಕಿ ಸಾಕಾಣಿಕೆ ಮಾಡ್ತೀರಾ ಅಥವಾ ಬೇರೆ ಕಡೆನೂ ಬಿಡ್ತೀರಾ ಮೇಯಲಿಕ್ಕೆ?
ಇಲ್ಲ ಸರ್, ಬಿಡ್ಲೇಬೇಕು. ಇವನ್ನ ಕಟ್ಟೆ ಹಾಕಿ ಸಾಕಾಣಿಕೆ ಮಾಡಿದ್ರೆ ಇದರಿಂದ ಹಾಲು ಬರಂಗಿಲ್ಲ, ಮತ್ತೆ ಅವು ಬೆಳವಣಿಗೆ ಆಗಲ್ಲ ಸರ್.
ಹಾಂ
ಅವು ದಷ್ಟಪುಷ್ಟವಾಗಿ ಬರಂಗಿಲ್ಲ ಎಮ್ಮೆ.
ಹ್ಞೂ ಸರ್.
ಕಾಡು ದನ ಸರ್, ಎಮ್ಮೆ ಅಂದ್ರೆ ಕಾಡು, ಕಾಡು ದನ ಅವು.
ಹ್ಞೂ ಹ್ಞೂ ಸರ್.
ಆ ಕಾಡಿನಲ್ಲಿ ಮೇಯ್ಸಕ್ ಬಿಟ್ರೆ ಅಷ್ಟೇ ಅವು ಚೆನ್ನಾಗಿ ಹಾಲು ಕೊಡ್ತಾವು, ಚೆನ್ನಾಗಿ ಬೆಳವಣಿಗೆ ಆಗ್ತಾವು, ಚೆನ್ನಾಗಿ ದಷ್ಟಪುಷ್ಟವಾಗಿ ಉಳ್ಕೊಂತಾವು.
ಹ್ಞೂ ಸರ್. ಬಟ್ ಏನಂದ್ರೆ ಹೊರಗಡೆ ಬಿಟ್ರೆ ಬೆಸ್ಟ್ ಸರ್.
ಬಿಡ್ಲೇಬೇಕು ಸರ್. ನಾವು ಇಲ್ಲಿ ತಂದು ಹಾಕಿ ಅಮೃತ ಹಾಕಿದ್ರು ಅವಕ್ಕ ವಿಷಯ ಗತಿನ ಅದು.
ಹ್ಞೂ, ಕಟ್ಟೆ ಹಾಕಿ ಮೇಯ್ಸಿ.
ಕಟ್ಟಿ ಹಾಕಿ ಮೇಯಿಸಿದ್ರೆ ಅಮೃತ ಅದಕ್ಕೆ ಹಾಕಿದ್ರು ಅದು ಸುಮ್ಮನೆ ಹಾಗೆ ಇರುತ್ತೆ ಸರ್.
ಹ್ಞೂ ಸರ್. ಹ್ಞೂ ಸರ್, ಇವು ಹೊರಗಡೆ ಅಂದ್ರೆ ಏನು ಮೇಯ್ಸ್ಕೊಂಡ್ ಬರ್ಬೋದು ಸರ್?
ಹೊರಗಡೆ ಕಾಡಲ್ಲಿ ಸರ್, ಕಾಡಲ್ಲಿ ಏನ್ ಸಿಗುತ್ತೆ ಅದನ್ನ ಮೇಯ್ಸೋದು ಸರ್.
ಹಾಂ ಹಾಂ ಅದ.
ಹಾ, ಎಮ್ಮೆ ಆಕಳ ಆದ್ರೆ ಅವನು ಕಟ್ಟಕ್ಕೆ ಮೇಯ್ಸೋದು ಸರ್. ಬಿಟ್ರೆ ಅವ್ನು ನಡೆಯಂಗಿಲ್ಲ.
ಹ್ಞೂ ಹಾಂ ಸರ್.
ಹೊರಗಡೆ ಬಿಟ್ರೆ ಆಕಳನ, ಎಮ್ಮೆನ್ ಮಾತ್ರ ಹೊರಗಡೆ ಬಿಡ್ಲೇಬೇಕು.
ಹೊರಗಡೆ ಬಿಡ್ಲೇಬೇಕಾಗತ್ತೆ
ಕಟ್ಟೆ ಹಾಕಿ ಮೇಯಿಸಿದ್ರೆ ಅವು ಆಗಲ್ಲ ಸರ್ ಅದನ್ನ.
ಸರ್. ಈ ಆಕಳ ಸಾಕಾಣಿಕೆ ಎಮ್ಮೆ ಸಾಕಾಣಿಕೆ ಏನೈತೆ ಸರ್?
ಸರ್, ಆಕಳ ಸಾಕಾಣಿಕೆಗೆ ಮೇಂಟೆನೆನ್ಸ್ ಜಾಸ್ತಿ ಚಾರ್ಜ್ ಆಗುತ್ತೆ ಸರ್. ಅದು ಮೇಂಟೆನೆನ್ಸ್ ಭಾಳ ಆಗುತ್ತೆ.
ಹ್ಞೂ ಯಾವ ಥರ ಸರ್?
ಅದು ಮೆಡಿಕಲಿ ಮೇಂಟೆನೆನ್ಸ್ ಬರುತ್ತೆ ಸರ್. ಫುಡ್ನಾಗ ಮೇಂಟೆನೆನ್ಸ್ ಜಾಸ್ತಿ ಕಾಸ್ಟ್ ಆಗುತ್ತೆ, ಮತ್ತೆ ಮ್ಯಾನ್ಯುವಲಿ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ ಸರ್.
ಹ್ಞೂ ಸರ್.
ಅದಕ್ಕೆ 24x7 ಅದ್ರ ಮನುಷ್ಯರನ್ನ ಹೆಂಗೆ ಜೋಪಾನ ಮಾಡ್ತೀವಿ ಹಂಗೆ ಮಾಡ್ಲೇಬೇಕು ಸರ್ ಆಕಳ ಆದ್ರೆ.
ಹ್ಞೂ ಸರ್.
ಈ ಎಮ್ಮೆ ಆದ್ರೆ ಆ ಥರ ಇಲ್ಲ, ಕಾಡು ದನ ಅಲ್ಲ, ಇವನ್ನೇನ ಮೇಂಟೈನ್ ಮಾಡೋ ಅವಶ್ಯಕತೆ ಇಲ್ಲ ಸರ್.
ಹ್ಞೂ ಸರ್.
ಇವುಗಳಿಗೆ ರೋಗ ರುಜಿನಗಳು ಭಾಳ ಬರೋದಿಲ್ಲ.
ಹ್ಞೂ
ರೋಗ ರುಜಿನಗಳು ನಾವು ಇಲ್ಲಿವರೆಗೂ ಇವಕ್ಕೆ ಯಾವುದೋ ಒಂದು ಇಂಜೆಕ್ಷನ್ ಮಾಡಿಸೇ ಇಲ್ಲ, ಮಾಡಿಸೇ ಇಲ್ಲ ಸರ್.
ಮಾಡ್ಸೇ ಇಲ್ರಿ.
ನಮ್ಮ ಮನೆಯಲ್ಲಿ ಸುಮಾರು ಒಂದು 30-40 ವರ್ಷದಿಂದನೂ ಇಂದ ನಮ್ಮ ಅಜ್ಜಿ ಕಾಲದಲ್ಲಿಂದ ಅವಾಗಿದ್ವು, ಒಂದಿತ್ತು ಅವಾಗಲೇ.
30-40 ವರ್ಷದಿಂದ. ಹಾಂ ಸರ್. ಹಾಂ ಸರ್.
ಈಗ ನಮ್ಮ ಕಡೆಯಿಂದ ಈಗ ಒಂದು ಇಷ್ಟ ಆಗಿದ್ವು.
ಹ್ಞೂ
ಇವತ್ತಿನವರೆಗೆ ಅದನ್ನ ಒಂದು ಇಂಜೆಕ್ಷನ್, ಒಂದು ಎಮ್ಮಿಗೆ ಒಂದು ಇಂಜೆಕ್ಷನ್ ಮಾಡಿಸಿಲ್ಲ ಸರ್.
ಸರ್.
ಅದು
ಈಗ ಅಜ್ಜರ್ ಅಂದ್ರೆ ಅಜ್ಜರ್ ಕಾಲದಿಂದ ಎಷ್ಟು ಎಮ್ಮೆ ಇದ್ವು ಸರ್?
ಅವಾಗ 6 ಇದ್ವು ಸರ್. ಅವಾಗ ಅವ ನಮ್ಮ ಅಜ್ಜರ ಕಾಲದಾಗ 6 ಇದ್ವು ಅವು.
6 ಎಮ್ಮೆ.
ಆಮೇಲೆ ಅವು ಅದ್ರಾಗ ಅಷ್ಟು ಹೋಗಿ ಒಂದ ಉಳ್ಕೊಂಡೆ.
ಎಲ್ಲ ಮನಿವ ಸರ್ ಅಥವಾ ಖರೀದಿ ಮಾಡಿದ್ವ?
ಮನೆಯವ ಸರ್, ಮನೆ ಎಲ್ಲ ಮನೆವ, ನಾವು ಯಾವ ತಂದಿಲ್ಲ ಇವನ್ನ, ಹೊರಗಡೆಯಿಂದ ತಂದಿಲ್ಲ, ಎಲ್ಲ ಮನ್ಯಾಗ ಹುಟ್ಟಿರೋವೇ ಇವು.
ಹೌದ್ರಿ ಸರ್. ಹ್ಮ್
ಮನೆ ತಳಿನ ಅಷ್ಟು ಮನೆ ತಳಿವೆ ಸರ್.
ಉಷ್ಟೂರಿ ಸರ್.
ಒಂದೇ ಎಮ್ಮೆ ಇತ್ತು, ಒಂದೇ ಎಮ್ಮೆಲಿಂದ ಈಗ 21 ಆಗಿದ್ವು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಸುಮಾರು ಒಂದು 8-9 ತೆಗೆದ್ವಿ, ಒಂದು 11 ಉಳ್ಕೊಂಡಿದ್ವಿ.
ಅಂದ್ರೆ ನಿರ್ವಹಣೆ ಮಾಡೋದು ಕಷ್ಟ ಆಗತ್ತಂತ ತೆಗೆದ್ರ.
ನಿರ್ವಹಣೆ ಮಾಡೋದು ಸ್ವಲ್ಪ ಕಷ್ಟ ಆಗಿರೋದ್ರಿಂದ, ನಾವು ಒಬ್ಬರೇ ಆಗಿರೋದ್ರಿಂದ ಸ್ವಲ್ಪ ಹೊಲ ಎಲ್ಲ ನೋಡ್ಕೋಬೇಕಲ್ಲ ಸರ್, ಹಂಗಾಗಿ ತೆಗೆದಿದ್ದೀವಿ.
ಹಾಂ ಸರ್. ಹ್ಮ್
ಈಗ ಎಷ್ಟು ನಮಗೆ ನಿರ್ವಹಣೆ ಮಾಡೋಕ್ಕಾಗುತ್ತೆ ಅಷ್ಟೇ ಇಟ್ಕೊಂಡಿದ್ದೀವಿ, ಅಷ್ಟೇ ಇಟ್ಕೊಂಡಿದ್ದೀವಿ.
ಅಷ್ಟೇ ಇಟ್ಕೊಂಡ್ರಿ. ಅಂದ್ರೆ ಅವು ನಿರ್ವಹಣೆ ಮಾಡಕ್ ಸಲುವಾಗಿ ನೀವು ಕಡಿಮೆ ಮಾಡ್ಕೊಂಡ್ರಿ.
ನಿರ್ವಹಣೆ ಮಾಡೋ ಸಲುವಾಗಿ ತೆಗೆದಿದ್ದೀವಿ ಸರ್.
ಯಾವ್ದೇ ಕಾರಣಕ್ಕೆ ಎಮ್ಮೆ ಸಾಕೊಂಡ್ ನಿಲ್ಸ್ಬೇಕಂತ ಅಲ್ಲ.
ನಿಲ್ಲಿಸ್ಬೇಕಂತ ಇಲ್ಲ ಸರ್, ನಿಲ್ಲಿಸ್ಬೇಕಂತ ನೆಲಮೆ ಶೇಕಡ ನಿಲ್ಸೋದು ಉದ್ದೇಶ ಇಲ್ಲ.
ಹಾಂ
ನಿರ್ವಹಣೆ ಭಾಳ ಆದ್ರೆ ನಿರ್ವಹಣೆ ಮಾಡಕ್ ಕಷ್ಟ ಆಗತ್ತಂತ
ಹ್ಮ್ ಸರ್. ಇವು ತಳಿಗಳು ಯಾವ ಇರ್ಬೋದು ಸರ್? ಯಾಕಂದ್ರೆ ಇವು ಮುರ್ರಾ.
ಸರ್. ಇದು ಬಂದ್ಬಿಟ್ಟು ಮುರ್ರಾ ಇದು.
ಹಾಂ ಸರ್.
ಇದು ಸ್ವಲ್ಪ ಇದು ಮುರ್ರನೆ, ಅದು ಮುರ್ರನೆ.
ಹ್ಮ್ ಹ್ಞೂ ಸರ್.
ಅಲ್ಲಿಂದ ಅದು ಅಲ್ಲೊಂದು ಮುರ್ರಾ ಇದೆ.
ಹ್ಞೂ
ಉಳಿದು ಬಂದ್ಬಿಟ್ಟು ಜವಾರಿ ಎಮ್ಮೆ ಬರ್ತವಲ್ಲ ಸರ್, ಆ ಥರ ಬರ್ತಾವ.
ಹ್ಞೂ ಹ್ಞೂ ಹಾಂ ಹೌದು ಸರ್.
ಆ ಕಡೆ ಒಂದು ಎಮ್ಮೆ ಇದೆ, ಅದು ಜವಾರಿನೇ.
ಹಾಂ ಸರ್.
ಅದು ಕೋಣ ಇದೆ ಸರ್, ಅದು ಎಮ್ಮಿಗೆ ಕೋಣನ ಬಿಟ್ಕೊಂಡಿವಿ.
ಅದು ಮುರ್ರಾ ಇದಾಗ ಬರುತ್ತೆ ಸರ್.
ಇಲ್ಲ ಸರ್, ಅದು ಆಕ್ಚುಲಿ ಜವಾರಿ ಇದೆ ಸರ್.
ಹ್ಞೂ
ಮುರ್ರಾ ಕೋಣ ಇಲ್ಲಿದೆ, ಇನ್ನೂ ಬಂದಿಲ್ಲ ಅದು, ಇನ್ನೂ ಒಂದು ವರ್ಷ ಹೋಗುತ್ತೆ ಸರ್.
ಓ, ಏನೋ ಬಂದಿಲ್ಲ ಸರ್.
ಇಲ್ಲಿದೆ.
ಹಾಂ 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 ಸರ್.
ಅದೇ ಇಲ್ಲ ಏನಿದೆ, ಇನ್ನೂ ಒಂದು ವರ್ಷ ಹೋಗುತ್ತೆ ಸರ್ ಅದು, ಆಮೇಲೆ ಬರುತ್ತೆ.
ಹಾಂ ಹಾಂ
ಅಲ್ಲಿ ಸ್ವಲ್ಪ ಅದು ಮುರ್ರಾ ಟೈಪ್ ಇದೆ.
ಅಲ್ಲಿ ಸರ್.
ಹಾಂ ಸರ್, ಹಾಂ ಸರ್, ಇಲ್ಲಿ ಈಗ
ಅಂದ್ರೆ ಆ ಕಡೆನೇ ಕಟ್ಟಿರಿ ಸರ್ ಒಂದಿಷ್ಟು. ಹಾಂ ಹಾಂ ಸರ್. ಸರ್, ಈಗ ಈ ಜವಾರಿ ಎಮ್ಮೆಗೂ ಈ ತಳಿಗೂ ಏನಾದ್ರೂ ಹಾಲಿನಲ್ಲಿ ವ್ಯತ್ಯಾಸ ಕೊಡುವುದರಲ್ಲಿ?
ಇದೆ ಸರ್. ಜವಾರಿ ಎಮ್ಮೆಗೂ ಮುರ್ರಾ ಎಮ್ಮೆಗೂ ಹಾಲಿನಲ್ಲಿ ವ್ಯತ್ಯಾಸ ಆಗುತ್ತೆ ಸರ್.
ಹ್ಞೂ ಹ್ಞೂ ಹಾಂ
ಜವಾರಿ ಎಮ್ಮೆಲಿ ಹಾಲು ಕಡಿಮೆ ಬರುತ್ತೆ, ಕಡಿಮೆ 1ರಿಂದ 1.5 ಲೀಟರ್ ಕೊಡ್ಬೇಕಾದ್ರೆ ದೊಡ್ಡದು ಸರ್ ಅದು.
ಕಡಿಮೆ ಬರುತ್ತೆ. ಕಡಿಮೆ ಅಂದ್ರೆ ಎಷ್ಟು ಕೊಡ್ಬೋದು ಸರ್?
ಜವಾರಿ 1.5 ಲೀಟರ್, 1.5 ಲೀಟರ್ ಜವಾರಿ ಎಮ್ಮೆಯಿಂದ ಬರೋದು ಹಾಲು.
ಒಂದರಿಂದ ಒಂದೂವರೆ ಅಷ್ಟೇ ಸರ್. ಹಾಂ ಸರ್. ಈ ಮುರ್ರಾ
ಬಟ್ ಮುರ್ರಾದಲ್ಲಿ ಬರುತ್ತೆ ಸರ್, 5-6 ಲೀಟರ್ವರೆಗೂ ಬರುತ್ತೆ. ನಾವು ಚೆನ್ನಾಗಿ ಮೇಯಿಸಿದ್ರೆ 5 ಲೀಟರ್ವರೆಗೆ ಮುರ್ರಾ ಹಾಲು ಕೊಡುತ್ತೆ ಸರ್.
5-6 ಲೀಟ್ರ್. ಹಾಂ ಅಂದ್ರೆ ಒಂದು ಹೊತ್ತಿಗೆ ಸರ್.
ಒಂದು ಹೊತ್ತಿಗೆ ರೀ, ಒಂದು ಹೊತ್ತಿಗೆ ಕೊಡುತ್ತೆ, 10 ಲೀಟರ್ ಹಾಲು ಕೊಡುತ್ತೆ.
ಓಹೋ, ಅಂದ್ರೆ ಎರಡು ಹೊತ್ತಿಗೆ ಒಂದು 10 ಲೀಟ್ರ್ ಹಾಲು ಸಿಗುತ್ತೆ ಸರ್. ಸರ್, ಯಾವ ಥರ ಹಾಲು ಮಾರಾಟ ಆಗ್ಬೋದು?
ಹಾಲು ಮಾರಾಟ ನೋಡಿ ಸರ್, ನಾವು ಹೊರಗಡೆ ಮಾರಕ್ ಹೋದ್ರೆ ನಮ್ ಈಗ ಸದ್ಯ ಎಮ್ಮೆ ಹಾಲಿಂದ ನಮ್ಮ ಕೊಪ್ಪಳದಲ್ಲಿ ವ್ಯವಹಾರ ಅಂದ್ರೆ ಕೊಪ್ಪಳಕ್ಕ ಮಾರಕ್ ಹೋದ್ರೆ ಒಳ್ಳೆ ಬೆನಿಫಿಟ್ ಐತೆ ಸರ್.
ಹ್ಮ್
ಅಂದ್ರೆ ಅಲ್ಲಿ ಏನ್ ಮಾಡ್ತಾರಂದ್ರೆ ಅವರು ಹಾಲಿಗೆ ನೀರ್ ಹಾಕಿ ಮಾರ್ತಾರೆ, ಆದ್ರಿಂದ ರೊಕ್ಕದ ಬೆನಿಫಿಟ್ ಐತೆ ಹೊರತಾಗಿ ಹಾಲಿನ ಕ್ವಾಲಿಟಿ ಉಳ್ಕೊಳಂಗಿಲ್ಲ.
ಹ್ಮ್ ಹ್ಮ್
ನಾವು ಮಾರಲ್ಲ ಸರ್, ಮನೆಗೆ ಹಾಲು ಮಾರಲ್ಲ ನಾವು ಡೈರಿ KMF ಡೈರಿಗೆ ಹಾಲು ಹಾಕ್ತೀವಿ.
ಹ್ಮ್ ಹ್ಮ್
ಅಲ್ಲಿ ನಮ್ದು ಸುಮಾರು 45ರಿಂದ 50 ರೂಪಾಯಿ ಬೆಲೆ ಬೀಳ್ತದೆ ನಮ್ದು ಎಮ್ಮೆ ಹಾಲಿಗೆ, 1 ಲೀಟ್ರಿಗೆ, ಪರ್ ಲೀಟ್ರಿಗೆ.
ಒಂದು ಲೀಟ್ರಿಗೆ 50 ರೂಪಾಯಿ. ಹಾಂ ಸರ್.
ಅಂದ್ರೆ ಫ್ಯಾಟ್ ಮೇಲೆ ಫ್ಯಾಟ್ ಚೆಕ್ ಮಾಡಿ ತಗೊಂತ ಸರ್.
ಹಾಂ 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 ಹಾಂ
ನಮ್ದು ಫ್ಯಾಟ್ ಬಂದ್ಬಿಟ್ಟು 8.5, 9, 10 ವರೆಗೂ ಫ್ಯಾಟ್ ನಮ್ಮ ಎಮ್ಮೆದೆ ಫ್ಯಾಟ್ ಬರುತ್ತೆ.
ಹ್ಮ್ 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 ಹಸುಂದ ಆದ್ರೆ ಎಷ್ಟು ಬರುತ್ತೆ ಸರ್?
ಹಂಗಾಗಿ 50 ಹಸುದು 3.5 ಸರ್ ಮ್ಯಾಕ್ಸಿಮಮ್. ಅಂದ್ರೆ 4, 4 to 4.2 ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಹಂಗಾಗಿ ಅವ್ರದ್ದು ರೇಟ್ ಕಡಿಮೆ ಆಗುತ್ತೆ ಸರ್, 40.
ರೇಟ್ ಕಡಿಮೆ ಇರುತ್ತೆ ಸರ್. ಅವ್ರದ್ದು 22, 23, ಭಾಳ ಅಂದ್ರೆ ಇಲ್ಲ 25 ರೂಪಾಯಿ, ಮ್ಯಾಕ್ಸಿಮಮ್ 25 ರೂಪಾಯಿ ಬೀಳುತ್ತೆ ಅವ್ರದ್ದು.
ಓ, ಹಂಗಂದ್ರೆ ಯಾವಾಗಲೂ ಡಬಲ್ ಆಗುತ್ತಲ್ಲ ಸರ್?
ನಮ್ದು ಡಬಲ್ ರೇಟ್ ಆಗ್ತದೆ. ನಮ್ದು ಡಬಲ್ ಇರ್ತದೆ ಸರ್, ಯಾವಾಗಲೂ ಡಬಲ್. ಎಮ್ಮೆದು ಹಾಲಿಂದ ಡಬಲ್ ಇರುತ್ತೆ.
ಹ್ಮ್
ಇವಾಗ ಅವ್ರದ್ದು ಹಸು ಬಂದ್ಬಿಟ್ಟು ಒಂದು ಒಪ್ಪತ್ತಿಗೆ 10 ಲೀಟ್ರು 12 ಲೀಟರ್ ಎಲ್ಲ ಹಾಲು ಕೊಡ್ತಿರುತ್ತೆ.
ಹ್ಮ್.
ನಮ್ದು ಅಷ್ಟು ಕೊಡಂಗಿಲ್ಲ, 5 ಲೀಟರ್ ಕೊಡ್ಲಿ.
5 ಲೀಟರ್ ಕೊಡ್ಲಿ ನಮ್ದು 10 ಲೀಟರ್ ಕೊಟ್ಟಂಗಲ್ಲ.
ಮತ್ತೆ ನಮ್ದು ಮೇಂಟೆನೆನ್ಸ್ ಕಡಿಮೆ ಸರ್. ಅದಕ್ಕೆ ಫುಡ್ ಕಾಸ್ಟು, ಅಲ್ಲಿಂದ ಮೆಡಿಕೇರ್, ಅದಕ್ಕೆ ಭಾಳ ಮೆಡಿಸಿನ್ ಡೈಲಿ ಡಾಕ್ಟರ್ ಕೂಡ ಎಲ್ಲ ಚೆಕಪ್ ಮಾಡ್ಸೋ ಅಂದ್ರೆ ಮನುಷ್ಯರನ್ನ ಚೆಕಪ್ ಮಾಡೋದಾಗತ್ತೆ ಸರ್. ಅದು ಕೆಚ್ಚಲು ಬಾವು ಬರುತ್ತೆ, ಅವಕ್ಕೆ ಜ್ವರ ಬರ್ತವು, ಕಾಲ್ಬಾಯಿ ಬಾಯಿ ರೋಗ ಅದಕ್ಕೆ ಸ್ವಲ್ಪ ಜಲ್ದಿ ಬೇಗ ಬರ್ತವು, ಉಣ್ಣೆ ಜಾಸ್ತಿ ಬರುತ್ತೆ ಅದಕ್ಕೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಮೇಂಟೈನ್ ಮಾಡೋಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ ಸರ್ ಆಕಳದ್ದಾದ್ರೆ.
ಹ್ಞೂ ಸರ್.
ಎಮ್ಮೆಗೆ ಇದೆಲ್ಲ ಯಾವುದೂ ಬರಲ್ಲ ಸರ್. ಇದಕ್ಕೆ ಉಣ್ಣೆ ಕಾಟ ಇರಲ್ಲ, ಕಾಲ್ಬಾಯಿ ಬ್ಯಾನ್ ಬಾಯಿ ರೋಗ ಇದಕ್ಕೆ ಭಾಳ ಬಂದೇ ಇಲ್ಲ ಸರ್, ಬರೋದೇ ಇಲ್ಲ ಸರ್.
ಹ್ಮ್. ಬರೋದಿಲ್ಲ. ಹ್ಮ್.
ಆಲ್ಮೋಸ್ಟ್ ನಮ್ಮ ದನಕ್ಕಂತೂ ಬಂದಿಲ್ಲ, ನಮ್ಮ ದನಕ್ಕಂತೂ ಬಂದೇ ಇಲ್ಲ.
ಬಂದೇ ಇಲ್ಲ ಸರ್. ಹ್ಮ್ ಹ್ಮ್.
ಕೆಚ್ಚಲು ಬಾವಂತೂ ಇಲ್ಲ ಇಲ್ಲ, 99% ಬಂದಿಲ್ಲ ಸರ್ ನಮ್ಮ ದನಕ್ಕೆ.
ಓ.
ಅದು ಕರು ಹಾಕಿದಾಗ ಹಾಲು ಹಿಂಡೋದು ಏನಾದ್ರು ನಾವು ಬಿಟ್ಟರೆ, ಒಂದ್ 2 ದಿನ ಹಾಲು ಹಿಂಡೋದು ಬಿಟ್ರೆ ಅವ ಆ ಟೈಮ್ನಾಗ ಏನೋ ಬರೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ನಾವು ಹಾಲು ಹಿಂಡೋದು ಬಿಟ್ಟಿಲ್ಲ ಅಂದ್ರೆ ಕೆಚ್ಚಲು ಬಾವು ಇದಕ್ಕೆ ಯಾವ ಕಾರಣಕ್ಕೂ ಬರಾಗಲ್ಲ ಸರ್, ಬರೋದಿಲ್ಲ ಸರ್, ಎಮ್ಮೆಗೆ ಬರೋದೇ ಇಲ್ಲ,
ಹ್ಮ್. ಬರೋದಿಲ್ಲ ಸರ್. ಹ್ಮ್ ಹ್ಮ್. ಹಂಗಂದ್ರೆ ಸರ್, ಅಂದ್ರೆ ರೋಗ ಬಾಧೆ ನಮ್ಗ ಸಮಸ್ಯೆನೇ ಇಲ್ಲ ಎಮ್ಮಿಗೆ
ಸಮಸ್ಯೆ ಇಲ್ಲ ಸರ್. ಎಮ್ಮೆಗೆ ರೋಗ ಬಾಧೆ ಸಮಸ್ಯೆ ಇಲ್ಲವೇ ಇಲ್ಲ ಸರ್.
ಸರ್. ಈಗ
ಇದು ಮಳೆ ಬಂದ್ರೆ ತಡ್ಕೊಳ್ಳುತ್ತೆ, ಚಳಿ ಇದ್ರೆ ತಡ್ಕೊಳ್ಳುತ್ತೆ, ಬಿಸಿಲಿದ್ರೆ ತಡ್ಕೊಳ್ಳುತ್ತೆ, ಏನಿದ್ರು ತಡ್ಕೊಳ್ಳುತ್ತೆ. ಯಾವ ವಾತಾವರಣ ಇರುತ್ತೆ ಆ ವಾತಾವರಣಕ್ಕೆ ಹೊಂದ್ಕೊಂಡು ಇರ್ತದೆ, ಅಡ್ಜಸ್ಟ್ ಆಗುತ್ತೆ ಸರ್.
ಒಂದ್ ಅಡ್ಜಸ್ಟ್ ಆಗ್ಬಿಡುತ್ತೆ ಸರ್. ನಮ್ಮ ಹ್ಮ್
ಯಾವ್ದಾದ್ರು ವಾತಾವರಣ ಇರಲಿ ಆ ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಎಮ್ಮೆ ಗುಣ.
ಹ್ಮ್
ಆಕಳದ್ದು ಯಾವುದೇ ವಾತಾವರಣ ಇರಲಿ ಅದಕ್ಕೆ ಬೇಕಾಗಿದ್ದ ವಾತಾವರಣ ನಾವು ಕೊಡ್ಬೇಕಾಗ್ತದೆ ಆಕಳಕ್ಕೆ ರೀ.
ಹ್ಮ್
ಅದಕ್ಕೆ ಏನ್ ಬೇಕಾಗಿರುತ್ತೆ ಆ ವಾತಾವರಣ ನಾವು ಸೃಷ್ಟಿ ಮಾಡ್ಬೇಕು ಆಕಳಕ್ಕೆ.
ಹ್ಮ್
ನಮ್ಮ ಎಮ್ಮೆಗೊಡ್ಡು ವಾತಾವರಣ ಏನಿರುತ್ತೆ ಆ ವಾತಾವರಣಕ್ಕೆ ಎಮ್ಮೆಗೊಡ್ಡು ಹೊಂದ್ಕೊಳ್ಳುತ್ತೆ.
ಹ್ಮ್.
ಹೀಗಾಗಿ ಇದ್ರದ್ದು ಮೇಂಟೆನೆನ್ಸ್ ಖರ್ಚೆಲ್ಲ ಕಡಿಮೆ ಆಗ್ತದೆ.
ಒಟ್ಟಾರೆ ಅಂದ್ರೆ ಸರ್, ಅದಕ್ಕೆ ಇದಕ್ಕೆ ನೋಡಿದ್ರೆ ಮೇಂಟೆನೆನ್ಸ್ ಆಹಾರಲಿದ್ದ ಹಿಡಿದು ಆರೋಗ್ಯಲಿದ್ದ ಹಿಡಿದು ಆಹಾರ.
ಮೇಂಟೆನೆನ್ಸ್ ಇಲ್ಲ ಒಂದ್ ರೀತಿ ನೋಡಿದ್ರೆ ಜೀರೋ ಮೇಂಟೆನೆನ್ಸ್ ಅಂತಾನೆ ಅನ್ಕೋಬಹುದು. ಯಾಕಂದ್ರೆ ಕಾಡಲ್ಲಿ ಮೇದು ಕಾಡಲ್ಲಿ ಬರುತ್ತೆ, ಹಾಲು ಕೊಡುತ್ತೆ.
ಹ್ಮ್ ಹ್ಮ್
ಮತ್ತೆ ಹಾಲಲ್ಲಿ ಕ್ವಾಲಿಟಿ ಇರುತ್ತೆ ಸರ್. ಕಾಡಲ್ಲಿ ಮೇದ್ ಬಂದಿರೋ ದನಕ್ಕೆ
ಹ್ಮ್ ಹ್ಮ್
ಅದರಲ್ಲಿ ವಿಟಮಿನ್ಸ್ಗಳು ಕ್ವಾಲಿಟಿ ಜಾಸ್ತಿ ಇರುತ್ತೆ. ಈಗ ಏನಾಗ್ತೈತೆ, ನಾವು ಆಕಳಕ್ಕೆ ಹಾಕ್ತಿವಿ ಸರ್, ಕಟ್ಟಿ ಹಾಕಿ ಮೇಸ್ತೀವಿ.
ಹ್ಮ್
ಒಂದು ಅಥವಾ ಎರಡು ಸೊಪ್ಪು ಅಷ್ಟೇ ಹಾಕ್ತಿವಿ, ಒಂದೇ ಟೈಪ್ ಇಲ್ಲ ಎರಡು ಟೈಪ್ ಅಷ್ಟೇ ಹಾಕ್ತೀವಿ ನಾವು ಅದಕ್ಕೆ.
ಹ್ಮ್. ಹ್ಞೂ ಸರ್.
ಅದರಲ್ಲಿ ಕ್ವಾಲಿಟಿ ನನಗೇನೋ ಡೌಟ್ ಸರ್.
ಹ್ಮ್
ಇದರಲ್ಲಿ ಎಲ್ಲ ಥರದ ಸೊಪ್ಪನ್ನು ತಿಂತಾವು, ಹುಲ್ಲು ತಿನ್ನುತ್ತೆ, ಸೊಪ್ಪು ತಿನ್ನುತ್ತೆ, ಕಾಡಲ್ಲಿ ಏನು ಸಿಗುತ್ತೆ ಎಲ್ಲ ಆಯುರ್ವೇದಿಕ್ ಇರೋದು ಅದನ್ನೆಲ್ಲ ತಿನ್ನುತ್ತೆ.
ಹ್ಮ್
ಹಾಗಾಗಿ ಅದರಲ್ಲಿ ಔಷಧಿ ಗುಣ ಜಾಸ್ತಿ ಇರುತ್ತೆ ಸರ್ ಹಾಲಿನಲ್ಲಿ,
ಹ್ಮ್ ಸರ್. ಹಿಂಗಾಗಿ ಫ್ಯಾಟ್ನೇ ಇರುತ್ತೆ, ಜೊತೆಗೆ ಔಷಧಿ ಗುಣ ಇರುತ್ತೆ.
ಫ್ಯಾಟ್ ಇರುತ್ತೆ, ಎಲ್ಲದೂ ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ರೋಗ ನಿರೋಧಕ ಶಕ್ತಿನೂ ಕೂಡ ಜಾಸ್ತಿ ಬರುತ್ತೆ ಈ ಎಮ್ಮೆ ಹಾಲುಗಳನ್ನ ಸೇವಿಸೋದ್ರಿಂದ. ಇದರಲ್ಲಿ
ಹ್ಮ್. ಸರ್, ಈಗ ಈ ನಿರ್ವಹಣೆ ಮಾಡೋದು ಆಕಳದ್ದು ಕಷ್ಟ ಅಂತಂತಂದ್ರು ಸರ್, ಅದಕ್ಕೆ ಮ್ಯಾಟ್ ಗೀಟ್ ಹಾಕ್ತಾರ. ಇದಕ್ಕೆ ಏನಾರ ಮ್ಯಾಟ್ ವ್ಯವಸ್ಥೆ ಏನಾದ್ರ?
ಇಲ್ಲ ಸರ್, ಆ ತರ ವ್ಯವಸ್ಥೆ ಎಮ್ಮೆಗಳಿಗೆ ಮಾಡೋ ಅವಶ್ಯಕತೆ ಇಲ್ಲ ನಮ್ಮ ಅನುಭವದ ಪ್ರಕಾರ. ಸುಮಾರು ನಾನು ಹೌದು ಸರ್, ಓಪನ್ ಸೆಟ್ ಐತಿ.
ಯಾಕಂದ್ರೆ ಎಲ್ಲ ಓಪನ್ ಶೆಡ್ ಐತಲ್ಲ ಸರ್, ಹೌದಲ್ಲ ಸರ್?
ಸುಮಾರು ನಾನೊಂದು 20-25 ವರ್ಷದಿಂದನೂ ನಾನು ಇವನ್ನ ಎಮ್ಮೆಗಳನ್ನ ಮೇಂಟೈನ್ ಮಾಡ್ಕೊಂತ ಬರ್ತಾ ಇದ್ದೀನಿ ಸರ್ ನಾನು.
ಹಾಂ ಸರ್.
ಇವಕ್ಕೆ ಮ್ಯಾಟ್ ಗೀಟ್ ಮಾಡೋ ಅವಶ್ಯಕತೆ ಏನು ಇಲ್ಲ.
ಇಲ್ಲ ಅಲ್ಲ ಸರ್.
ಮತ್ತೆ ಈ ತರ ನಾನು ಮಾಡಿ ಬಂಡಿ ಹಾಕಿದ್ದೀನಿ, ಈ ಬಂಡಿ ಹಾಕೋ ಅವಶ್ಯಕತೆನೂ ಇಲ್ಲ.
ಹಾಂ
ಇದು ಆಕ್ಚುಲಿ ಬಂಡಿ ಹಾಕೋ ಅವಶ್ಯಕತೆ ಇಲ್ಲ.
ಬಂಡಿ ಹಾಕೋ ಅವಶ್ಯಕತೆನೇ ಇಲ್ಲ ಸರ್. ಹ್ಞೂ
ಬಟ್ ನಮಗೆ ಇಲ್ಲಿ ಅದು ಸಗಣಿ ಸಣ್ಣ ಎಂಡಿ ಎಲ್ಲ ಬೆಳೆಯೋದಕ್ಕೆ ಅನುಕೂಲ ಆಗಲ್ಲ ಅನ್ನೋಕೆ ಹಾಕೊಂಡಿರೋದು ಅಷ್ಟೇ.
ಹ್ಞೂ
ಅದು ಏನಾಗುತ್ತೆ ಅಂದ್ರೆ ತೆಗ್ಗು ತೆಗ್ಗಾಗ್ಬಿಡುತ್ತೆ, ನೀರು ನಿಂದಿರುತ್ತೆ ಅನ್ನೋಕೆ ಹಾಕೊಂಡಿವಿ.
ಹ್ಞೂ
ಆಕ್ಚುಲಿ ಎಮ್ಮೆಗೊಡ್ಡು ನೆಲದಲ್ಲಿ ಮಣ್ಣಲ್ಲೇ ಇರ್ಬೇಕು ಸರ್. ಅದು ನೀರಲ್ಲೇ ಮಕ್ಕೋಬೇಕು, ನೀರಲ್ಲೇ ಇಳ್ಬೇಕು. ಹಂಗಿದ್ರೇನೆ ಎಮ್ಮೆಗೆ ಚಂದ, ಅದು ಆರೋಗ್ಯವಾಗಿರುತ್ತೆ, ಅದು
ಹ್ಞೂ ಓ ನೋಡಿ ಸರ್, ನೀರಲ್ಲಿ ಇದ್ರೆ ಚಂದ
ಚಂದ ಸರ್. ಅದಕ್ಕೆ ಅದು ರೊಜ್ಜಲ್ಲಿ ಇದ್ರೇನೆ ಅದಕ್ಕೆ ಚಂದ. ಎಮ್ಮೆ ಎಮ್ಮೆ ಅಂದ್ರೆ ಅದೇ. ಅದನ್ನೇ ನಾವು ಹೆಸರು ಮಾಡಿ ಎಲ್ಲ ಡೈಲಿ ಸ್ವಚ್ಛಗೆ ತೊಳೆದು ಇಟ್ರಪ್ಪ ಅಂದ್ರೆ ಅದು ಇದಾಗಲ್ಲ ಸರ್. ಅದು ಹಂಗಿರ್ಬೇಕು, ಹಂಗಿದ್ರೇನೆ ನ್ಯಾಚುರಲ್ ಆಗಿದ್ರೇನೆ ಅದು ಚಂದ ಸರ್.
ಅದು ಹೆಂಗ್ ಇರ್ಬೇಕು ಹಂಗ್ ಬಿಟ್ರ
ಇಲ್ಲಾಂದ್ರೆ ನಾವು ಆರ್ಟಿಫಿಷಿಯಲ್ ಆಗಿ ಮಾಡಿ ಇಟ್ಟಂಗೆ ಆಗ್ತದೆ ಸರ್ ಅದು.
ಹಂಗಾಗಿ ಎಟ್ಟಂಗ ಮತ್ತೆ ಅದಕ್ಕೆ ನಾವ ತೊಂದ್ರೆ ಕೊಟ್ಟಾಗ
ಹಾ ಸರ್, ಇಲ್ಲೇ ನೋಡಿ ವ್ಯತ್ಯಾಸ ಆಗ್ತತೆ. ಈಗ ಆಕಳ ಸಾಕಾಣಿಕೆ ಎಲ್ಲ ಮಾಡ್ತಾರೆ ಅವ್ರು, ಏನಿಲ್ಲ ಅಂದ್ರೆ ವಾರಕ್ಕೆ ಒಂದ್ಸತಿ ಡಾಕ್ಟರ್ ಬರ್ಲೇಬೇಕು, ಅವ್ನು ಚೆಕ್ ಮಾಡ್ಲೇಬೇಕು, ಅವ್ಕೆ ಇಂಜೆಕ್ಷನ್ ಮಾಡ್ಬೇಕು, ಮೆಡಿಸಿನ್ ಕೊಡ್ಬೇಕು.
ಬರ್ಲೇಬೇಕು,
ಅವ್ರ ಶೆಡ್ಡಲ್ಲೇ ಒಂದ್ ರೀತಿ ಮೆಡಿಕಲ್ ಕಿಟ್ ಇರುತ್ತೆ,
ಹೌದ್ರಿ, ಒಂದ್ ಮೆಡಿಕಲ್ ಕಿಟ್ಟ ಇರುತ್ತೆ ಸರ್ ಅವ್ರದ್ದು.
ಮೆಡಿಕಲ್ ಕಿಟ್ ಇಟ್ಕೊಂಡ್ಬಿಟ್ಟಿರ್ತಾರೆ ಸರ್ ಅವ್ರು.
ಹೌದು ಹೌದು ಹೌದು.
ಮಾಡ್ಲೇಬೇಕು, ಇಂಜೆಕ್ಷನ್ ಮಾಡ್ಬೇಕು, ಇಂಜೆಕ್ಷನ್ ಮಾಡ್ಬೇಕು, ಎಲ್ಲ ಮಾಡ್ಬೇಕು.
ನನಗೆ ಹಾಲು ಹಿಂಡ್ಬೇಕಾದ್ರೆ ಇಂಜೆಕ್ಷನ್ ಕೊಟ್ಟು ಮಾಡೋ ಲೆಕ್ಕದಾಗ ಇರೋದಾರ ಎಷ್ಟೋ ಜನ.
ಹಾ, ನಮ್ಮದೆಲ್ಲ ಅದೆಲ್ಲ ಏನಿಲ್ಲ, ನಮ್ ನ್ಯಾಚುರಲ್ ಆಗಿರುತ್ತೆ. ಒಂದ್ ರೋಗ ಬರಲ್ಲ, ಒಂದ್ ಏನೇನು ಬರಂಗಿಲ್ಲ ಸರ್, ಹಂಗಿರುತ್ತೆ.
Natural sir.
ಹ್ಮ್
sir ಈಗ ಸೆಗಣಿ ನಿವಾರಣೆ ಯಾವ ಥರ ಮಾಡ್ತೀರಿ ಸರ್?
ಹ್ಮ್
ಈಗ ಸಾಕಷ್ಟು ಸೆಗಣಿ ಬರುತ್ತೆ ಸರ್.
ಹೌದು ಸರ್, ಹೌದು ಹೌದು
ಈಗ ಅದನ್ನ ಯಾವ ಥರ ಇದು ಮಾಡ್ತೀರಿ ಸರ್? ಏನ್ ಮಾರಾಟ ನೋಡ್ರಿ, ಇಲ್ಲ ನಿಮ್ಗೆ ಒಂದು ಪ್ಯೂರ್ ಸೆಗಣಿನೇ ಐತೆ ಸರ್.
ಹೌದು ಸರ್, ಪ್ಯೂರ್ ಸಗಣಿ ಸರ್.
ಹಾಂ
ನಮ್ದು ಸಗಣಿ ಬಂದ್ಬಿಟ್ಟು ಒಂದ್ ಕಡೆ ಗುಡ್ಡೆ ಹಾಕ್ತಿವಿ ಸರ್.
ಹಾಂ ಸರ್.
ಅಂದ್ರೆ ನಾವು ಕೆಳಗಡೆ ಸ್ವಲ್ಪ ತೆಗ್ಗು ತೆಗೆದು ಅಲ್ಲಿ ಈ ವೇಸ್ಟ್ ಬಂದಿರುತ್ತೆ ಸರ್, ಇದು ದೊಂಟು ಅದರ ಅದೆಲ್ಲ ಬರುತ್ತೆ, ಅದನ್ನ ಕೆಳಗಡೆ ಹಾಕ್ತಿವಿ.
ಹಾಂ ಸರ್. ಹಾಂ ಹಾಂ ಮೇವು ಎಲ್ಲ. ಹಾಂ ಹಾಂ ಹ್ಞೂ
ಆ ತೆಗ್ಗಲ್ಲಿ ಹಾಕಿ ಅದ್ರ ಮೇಲೆ ಸಗಣಿ ಹಾಕ್ತಾ ಬರ್ತೀವಿ. ಇದನ್ನು ಕೊಳ್ತು ಅದ್ರ ಜೊತೆ ಗೊಬ್ಬರ ಆಗ್ತತೆ.
ಹಾಂ ಸರ್.
ಈ ತರ ಗುಡ್ಡೆ ಹಾಕೊಂತೀವಿ.
ಹಾಂ ಸರ್.
ಮತ್ತೆ ನಮಗೆ ನಮ್ಮ ಹೊಲಕ್ಕೆ ಬೇಕಾದ್ರೆ ಹೊಲಕ್ಕೆ ಹಾಕೊಂತೀವಿ ಸರ್. ನಾವು ಮಾರಾಟ ನಾವು ಮಾಡಿಲ್ಲ ಸರ್ ಇನ್ನೂ ಇವತ್ತಿನವರೆಗೂ.
ಸರ್ ಇದು ಮಾರಾಟ ಮಾಡಿದ್ರೆ ಹೆಂಗೆ ಮಾಡಿ? ಹಾಂ ಆದ್ರೆ ನಿಮ್ಗೆ ಕೇಳಿದಾರೆ ಯಾರು ಎಷ್ಟು ಕೊಡ್ತೀವಿ ಹೆಂಗಂತಂತ?
ನಮ್ಮ ಮುಂದೆ ಹೊಲ. ಕೇಳಿದ್ರು ಸರ್. ಇವಾಗ 5,000 ರಿಂದ 6,000 ರೂಪಾಯಿಗೆ ಒಂದು ಟ್ಯಾಕ್ಟ್ರಿಗೆ ಲೋಡ್, ಒಂದ್ ಟ್ಯಾಕ್ಟ್ರಿ ಲೋಡ್ ಕೇಳ್ತಾ ಇದ್ದಾರೆ ಸರ್.
ಹಾಂ ಸರ್. ಒಂದು ಟ್ಯಾಕ್ರಿ ಲೋಡ್ ಸರ್.
ಒಂದ್ ಟ್ಯಾಕ್ಟ್ರಿ ಲೋಡ್ಗೆ ನಾವು ಕೊಟ್ಟಿಲ್ಲ ಸರ್.
ಹಾಂ ಹಾಂ
ಯಾಕಂದ್ರೆ ನಮ್ಮದೇ ಹೊಲ ಇರೋದ್ರಿಂದ ನಮ್ಗೆ ಹೊಲಗಳಿಗೆ ಬೇಕಾಗುತ್ತಂತಂದೇಳಿ ನಾವು ಕೊಟ್ಟಿಲ್ಲ ಸರ್.
ಹಾಂ ಸರ್. ಕೊಟ್ಟೆ ಇಲ್ಲ ಹ್ಞೂ
ವರ್ಷಕ್ಕೆ ಸುಮಾರು ಒಂದು 25ರಿಂದ 30 ಗಾಡಿ ಟ್ಯಾಕ್ಟ್ರಿ, 20-25 ಅಂತೂ ಮ್ಯಾಕ್ಸಿಮಮ್ ಬರುತ್ತೆ ಸರ್.
ಹ್ಞೂ ಸರ್. 30 ಗಾಡಿ ಅಂದ್ರೆ
25 ಬಂದೇ ಬರುತ್ತೆ.
1.5 ಲಕ್ಷ ರೂಪಾಯಿ ಬರೀ ಸೆಗಣಿನ ಆಯ್ತು ಸರ್.
ಹೌದು ಸರ್, ಹೌದು ಹೌದು, ಸಗಣಿನ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಕೇಳಿದ್ದಾರೆ ಸಾಕಷ್ಟು ಮಂದಿ ಕೇಳಿದ್ರೆ ನಾವು ಕೊಟ್ಟಿಲ್ಲ ರೀ, ನಮ್ಗೆ ಬೇಕಾಗಿರೋದ್ರಿಂದ.
ಹ್ಞೂ ಹ್ಞೂ. ಬೇರೆ ಕಡೆಯಿಂದ ಕೇಳಿದ್ರಿ ಸರ್ ನಮ್ಗೆ ಈ ಚಾನಲ್ ಮುಖಾಂತರ ನೀವು ಈ ಪರಿಚಯ ಆಗ್ಬಿಡ್ತೀರಿ, ನಮಗೆ ಕಳಿಸ್ರಿ, ಅಥವಾ ಶಿವಮೊಗ್ಗದವರು ಎಲ್ಲೋ ದೂರದವ್ರು ಕೇಳಿದ್ರೆ ಹೆಂಗ್ ಮಾಡ್ತೀರಿ ಸರ್?
ಹಾಂ ಸರ್ ಸರ್ ಹೌದು. ಇಲ್ಲ ಸರ್, ನಮಗೆ ಇದು ಮಾರೋ ಉದ್ದೇಶ ಇಲ್ಲ. ನಾವು ಆಕ್ಚುಲಿ ಎಮ್ಮೆಗಳನ್ನ ಮಾಡ್ಕೊಂಡಿರೋದೇ ನಮಗೆ ಸಗಣಿಗೋಸ್ಕರ.
ಸೆಗಣಿಗೋಸ್ಕರ.
ಮೇನ್ ಇಂಟೆನ್ಸ್ ನಮಗೆ ಇದು ಗೊಬ್ಬರಗೋಸ್ಕರ, ಎಂಡಿ ಗೊಬ್ಬರ ಬೇಕು ಅಂತ, ನಮ್ಮ ಹೊಲಗಳಿಗೆ ಎಂಡಿ ಗೊಬ್ಬರ ಬೇಕಂತ ನಾವು ಎಮ್ಮೆ ಕಟ್ಕೊಂಡಿರೋದು ಸರ್ ಉದ್ದೇಶ.
ಹ್ಞೂ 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 ಹ್ಞೂ
ಅದರಲ್ಲಿ ಹಾಲು ಮಾರಿ ದುಡ್ಡು ಮಾಡ್ಬೇಕು ಅನ್ನೋ ಉದ್ದೇಶ ಇಲ್ಲ, ಬಟ್ ಐತ್ ಅನ್ನೋದಕ್ಕೆ ಮಾಡ್ತೇವೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮ್ಮ ಸಗಣಿ ಬೇಕಾದ್ರೆ ನಾವು ಬೇರೆದವ್ರಿಗೆ ಕೊಡೋದು ಇಲ್ಲ ಸರ್, ಕೊಡೋ ಮನಸ್ಸಂತ ನಮ್ಗಿಲ್ಲ.
ಹ್ಞೂ
ನಮ್ದು ಹೊಲ ಐತಲ್ಲ, ನಮ್ಮ ಹೊಲಕ್ಕೆ ಹಾಕಕ್ ಬೇಕಾ ಬೇಕಾಗ್ತದೆ.
ಸರ್. ಇವಕ್ಕೆ ಮೇವು ಹೆಂಗೆ ಸ್ಟಾಕ್ ಮಾಡ್ತೀರಿ? ಈಗ ನೀರಿಗೆ ಏನೋ ಬಿಡ್ರಿ, ಒಂದು ಟ್ಯಾಂಕರ್ ಮುಖಾಂತರ ಸ್ಟಾಕ್ ಮಾಡ್ತೀರಿ ಸರ್.
ಹೌದು ಸರ್.
ಮೇವು ರೀ?
ಮೇವು ಬಂದ್ಬಿಟ್ಟು ಸರ್, ಅದು ನಮ್ಮ ಕಡೆ ಎಲ್ಲ ಚಾವಣಿ ಹಾಕ್ತೀವಿ, ಗೂಡು ಹಾಕ್ತಿವಿ, ಬಣಿವೆ ಹಾಕ್ತಿವಿ.
ಅಲ್ಲೇ ಅಲ್ಲೇದಲ್ಲ ಸರ್?
ಅಲ್ಲಿ ಹಾಕಿದ್ವಿ ನೋಡಿ ಸರ್, ನಾವು ಅಲ್ಲಿ ಹಾಕಿದೀವಿ.
ಹಾಂ ಹಾಂ ಸರ್.
ಆ ಥರ ಎಲ್ಲ ಹಾಕೊಂತೀವಿ.
ಆ ಥರ ಇಲ್ಲೇ ಹೊಲ್ದಾಗ ಎಲ್ಲಿ ಇರುತ್ತಲ್ಲ ಅಲ್ಲೇ ತಂದು ಸೀದಾ ತಂದು ಇಲ್ಲಿಗೆ ಹಾಕ್ತೀರಿ?
ಎಲ್ಲಿ ಹೊಲ್ದಾಗಿದ್ದ ತಂದು ಇಲ್ಲಿ ಎಲ್ಲಿ ನಮಗೆ ಖಾಲಿ ಜಾಗ ಇರುತ್ತೆ ಅಲ್ಲೆಲ್ಲ ನಾವು ಹಾಕೊಂತೀವಿ ಸರ್ ಅಲ್ಲಿ.
ಹಾಂ ಸರ್. ಮತ್ತೆ ಮೇವು ಕಟ್ಟಿಂಗ್ ಏನು ನಾವು ಹಳೆ ಸಿಸ್ಟಮ್ ಆಗಿದ್ರಿ ಸರ್?
ನಮ್ದೆಲ್ಲ ಸಂಪ್ರದಾಯವಾಗಿ ಹಳೆಯದ ಇದೆ ಸರ್.
ಹಳೆ ಇದ್ರಲ್ಲಿ ಏನು ಬದಲಾವಣೆ ಏನಾಗಿದೆ ಸರ್?
ನಮ್ದಲ್ಲಿ ಏನು ಬದಲಾವಣೆ ಎಲ್ಲ ಏನು ಇಲ್ಲ ಸರ್,
ಯಾಕಂದ್ರೆ ಎಲ್ಲ ಮ್ಯಾನ್ಯಲ್ ಆಗೇ.
ಮ್ಯಾನ್ಯುವಲ್ ಆಗಿ ಸರ್. ನಾವು ಯಾವ್ದು ಮಿಷನರಿ ಯಾವ್ದನ್ನು ಯೂಸ್ ಮಾಡಂಗಿಲ್ಲ.
ಹ್ಮ್ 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 ಕೈಯಲ್ಲೇ ಏನ.
ಅಲ್ಲಿ ಹಾಲು ಹಿಂಡೋದು ಇರ್ಬೋದು, ಅದು ಕಟಿಂಗ್ ಮಾಡಿ ಹಾಕೋದಿರ್ಬೋದು, ಏನೇ ಇರ್ಬೋದು, ಎಲ್ಲದು ಮ್ಯಾನ್ಯುವಲಿನೇ ಐತೆ ಸರ್ ನಮ್ದು.
ಹ್ಮ್ ಹ್ಮ್ ಹ್ಮ್. ಒಟ್ಟು ಯಾವ್ದನ್ನ ನೀವು ಹೈಟೆಕ್ ಆಗಿ ತಗೊಂಡಿಲ್ಲ ಸರ್?
ಇಲ್ಲ ಸರ್, ಹೈಟೆಕ್ ಆಗಿ ಯಾವ್ದನ್ನ ಮಾಡಿಲ್ಲ.
ಯಾಕೆ ಮಾಡ್ಬಾರ್ದು ಸರ್?
ಮಾಡಬಾರ್ದು ಅಂತ ಏನಿಲ್ಲ ಸರ್, ನಾವ್ ಎಷ್ಟು ಹೈಟೆಕ್ ಆಗಿ ಮಾಡ್ತಾ ಹೋಗ್ತೀವಿ ಅಷ್ಟೊಂದು ಎಕ್ಸ್ಪೆನ್ಸ್ ಜಾಸ್ತಿ ಆಗ್ತಾ ಹೋಗ್ತದೆ ನಮಗೆ.
ಹ್ಞೂ ಸರ್. ಹೋ ಹೋ, ಯಾವ ಥರ ಸರಳ ಬಿಡ್ತೀವಿ ಅಷ್ಟು
ಸರಳ ಬಿಡ್ತೀವಿ. ಅದು ಈಗ ನಾವು ಮಾಡ್ತಾ ಹೋದಂಗೆಲ್ಲ ನಮ್ಗೆ ಖರ್ಚು ಜಾಸ್ತಿ ಬರುತ್ತೆ. ಬಟ್ ಅದರಿಂದ ನಮ್ಗೆ ಈ ಮಷಿನ್ ಮಾಡೋದ್ರಿಂದ ಏನ್ ಲಾಭ ಇಲ್ಲ ಸರ್ ನನಗೆ. ನಾ ಮಾಡ್ಬೋದು ಸರ್, ಹೌದು ಸರ್, ಮಾಡಿದ್ರೆ ಆಯ್ತಲ್ಲ ಸರ್, ಕಟಿಂಗ್ ಮಾಡಿದ್ರೆ ಆಯ್ತು.
ನಾವು ವ್ಯಾಯಾಮ ಮಾಡ್ಬೋದು. ಸುಮ್ಮನೆ ಅಲ್ಲಿ ಹೋಗಿ ಜಿಮ್ನಾಗ ಹೋಗಿ ಎತ್ತಾಡ್ತೀವಿ, ಇದ್ರ ಬದ್ಲು ಇಲ್ಲೇ ನಾವು.
ಈ ಮಷಿನರಿ ಮಾಡೋದ್ರಿಂದ ಈಗ ಒಂದ್ ತಾಸು ಮಾಡೋದು 5 ನಿಮಿಷ ಮಾಡ್ತೇವೆ ಬಿಟ್ರಿ, ಆಮೇಲೆ ಏನ್ ಮಾಡ್ತೀವಿ ನಾವು, ಸುಮ್ಮನೆ ಇರ್ತೀವಿ. ಅದು ಕರೆಂಟ್ ಬಿಲ್ ಎಲ್ಲ ವೇಸ್ಟು, ಎಲ್ಲ ಮಿಷನ್ 15-20 ಸಾವಿರ ಕೊಟ್ಟು ಮಿಷನ್ ತರಬೇಕು, ಅದ್ರದ್ದು ವೇಸ್ಟು. ಇದು ಆಗುತ್ತಲ್ಲ ಸರ್ ಆರಾಮ. ನಾವ್ ಯಾಕಂದ್ರೆ ಬೆಳಗ್ಗೆಯಿಂದ ಮೆಸಾಕ್ ಬಿಡ್ತೀವಿ, ನೈಟ್ ಹಾಕ್ತೀವಲ್ಲ, ನೈಟ್ ಮೇವು ಹಾಕೋದಕ್ಕಷ್ಟೇ ಅಷ್ಟು ಕಟ್ ಮಾಡಿ ಹಾಕ್ಬಿಡ್ತೀವಿ ಸರ್ ನಾವು.
ಹಾಂ ಸರ್. ಹಾಂ ಸರ್. ಅಷ್ಟು ಕಷ್ಟ ಸರ್.
ಹೌದು ಸರ್, ಹೌದು ಹೌದು.
ಈಗ ಹಾಲಿನ ಆದಾಯ ಹೆಂಗೆ ಕೇಳ್ಬೋದು? ನಮ್ಮ ಜನ ಏನಂತಾರ ಅಂದ್ರೆ ಅದ್ರ ನಿರೀಕ್ಷೆ ಕೇಳ್ತಿರ್ತಾರ, ಯಾವ ಥರ ಇರ್ಬೋದು ಅವ್ರಿಗೆ?
ಸರ್ ಹಾಲಿನ ಆದಾಯ ಬಂದ್ಬಿಟ್ಟು ಚೆನ್ನಾಗೈತೆ ಸರ್.
ಹ್ಮ್
ಒಂದು ಎಮ್ಮೆ ಒಪ್ಪತ್ತಿಗೆ 5 ಲೀಟ್ರ್ ಹಿಂಡಿದ್ರು ಸುಮಾರು ನಮ್ಮ ಒಂದ್ ಸತಿ ಇದ್ರೆ ಒಂದ್ 3ರಿಂದ 4 ಇದಿರ್ತವೆ ಸರ್.
ಹ್ಮ್ ಹೌದು ಸರ್, ಯಾಕಂದ್ರೆ ಎಲ್ಲವೂ ಇಳಿದಿರಲ್ಲ.
ಎಲ್ಲ ಇಳಿದಿರಲ್ಲ ಸರ್, 3ರಿಂದ 4 ಐತವೆ ಸರ್.
ಹಾಂ ಹಾಂ.
ಸ್ಟೆಪ್ ಬೈ ಸ್ಟೆಪ್ ಇರ್ತವೆ ಕಂಟಿನ್ಯೂ. ನಮ್ದು ಆ ವರ್ಷದ 12 ತಿಂಗಳನ್ನು ನಮ್ಮ ಮನೇಲಿ ಹಾಲು ಇದ್ದೇ ಇರುತ್ತೆ, ಆದಾಯ ಇರುತ್ತೆ ಸರ್.
ಹಾಲು ಇರುತ್ತೆ, ಆದಾಯ ಇರುತ್ತೆ. ಆದಾಯ ಏನಿರ್ಬೋದು ಸರ್?
ಆದಾಯ ಬಂದ್ಬಿಟ್ಟು ಬರುತ್ತೆ ಸರ್. ಒಂದ್ ದಿನ ಒಂದ್ 10-15 ಲೀಟರ್ ಹಾಲು ಹಾಕ್ತೀವಿ ಅಂದ್ರೂ ನಾವು ಬೆಳಗ್ಗೆ ಸಾಯಂಕಾಲ ಸೇರಿ ಒಂದ್ 20-25 ಲೀಟರ್ ಹಾಲು ಹಾಕ್ತೀವಿ.
ಹ್ಮ್
45 ಹಿಂಗೆ ಬೀಳ್ತತೆ, 50 ರೂಪಾಯಿ ಮಟನ ಬೀಳ್ತದೆ ಸರ್.
ಹ್ಮ್ 50 ರೂಪಾಯಿ. ಹ್ಞೂ, ಅದ್ರ ಮೇಲೆ ಹೋಗುತ್ತೆ ಸರ್.
ಅಂದ್ರೆ ಫ್ಯಾಟ್ ಹೆಂಗ್ ಬಂದಿರುತ್ತೆ ಅದ್ರ ಮೇಲೆ ಬೀಳ್ತತೆ.
ಹಾಂ
ಬರುತ್ತೆ ಸರ್. ತಿಂಗಳ ಏನಿಲ್ಲ ಅಂದ್ರೆ ಒಂದು 30-30 ಸಾವಿರ ರೂಪಾಯಿ, 40,000 ರೂಪಾಯಿ.
ಸರ್. ಈಗ ನಾ ಇನ್ನೊಂದು ಪ್ರಶ್ನೆ ಕೇಳಬೇಕು
ಹೌದು ಸರ್, ಕೇಳಿ
ಸರ್. ನೀವೇನು ಓದ್ಕೊಂಡ್ರಿ?
ಸರ್. ನನ್ ಬಂದ್ಬಿಟ್ಟು BA MSW ಆಗಿತ್ತು ಸರ್. ನಂದು MSW ಆಗೈತೆ.
BA MSW sir,
ಬಟ್ ಇವಾಗ ಲಾ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಲಾ ಕಂಟಿನ್ಯೂ ಮಾಡ್ತಾ ಇದ್ದೇನೆ, ಲಾ ಓದ್ತಾ ಇದ್ದೀನಿ ರೀ ಇವಾಗ.
ಲಾಯರ್ ಸರ್. ಸರ್ ನೀವು ಲಾಯರ್ ಮತ್ತೊಬ್ಬ ಒಳ್ಳೆ ಮ್ಯಾನೇಜಿಂಗ್ ಒಂದು ವರ್ಕ್ ಮಾಡೋ ಇದು ಡಬಲ್ ಗ್ರಾಜುಯೇಟ್ ಸರ್ ನೀವು ಸದ್ಯಕ್ಕೆ.
ಹೌದು ಸರ್, ಹೌದು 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 ಸರ್, ಹೌದು ಹೌದು.
ಅಂಥದ್ರಲ್ಲಿ ಎಮ್ಮೆ ಸಾಕಾಣಿಕೆ ಸರ್. ಆಮೇಲೆ ನಿಮ್ ನೋಡಿದ್ರೆ ಹೆಂಗೈತೆ ನೋಡಿ, ಸಿಂಪಲ್ ಆಗಿದ್ದಾರೆ ಸರ್.
MS ಇಲ್ಲ ಸರ್, ಅದರಲ್ಲಿ ಆಡಂಬರ ತೋರ್ಸ್ಕೊಳ್ಳೋದ್ರಾಗೆ ನಾವು ಓದಿನಂತ ತೋರ್ಸ್ಕೊಳ್ಳೋದ್ರಾಗೆ ಏನು ಅರ್ಥ ಇಲ್ಲ ಅಂತ ನಾನು.
ಸರ್. ಓದ್ದಾರೆಲ್ಲ ನಾನು ಏನ್ ಮಾಡಕ್ಕಾಗಲ್ಲ ಅಂತಿದ್ರು, ಇವಾಗ ಓದ್ದಾರ ಎಮ್ಮೆ ಸಾಕಾಣಿಕೆ ಬಂದಿರಲ್ಲ ಹೆಂಗ ಅಂದ್ರ ನಮ್ಮ ಅವಾಗ ಹಿರಿಯರು ಏನ್ ಹೇಳಿದ್ರು ಸರ್, ಅವ ಸಾಲಿ ಕಲ್ತಾರ ಎಮ್ಮೆ ಕಾಟ್ ಕೊಡಲೆ ಅಂತಿದ್ರು ಸರ್.
ಎಮ್ಮೆ ಸಾಕಾಣಿಕೆ ಬಂದಿವಿ ಅಂತ ಅನ್ನೋದು. ಹೌದೌದು ಸರ್, ಎಮ್ಮೆ ಕಾಯಕ್ ಹೋಗ್ರಿ ಅಂತಿದ್ರು.
ಈಗ ನೀವು ಅಂತಿದ್ರು ಹೌದಲ್ರ?
ಇವಾಗ ನಾವು ಓದಿ ಬಂದು ಎಮ್ಮೆ ಕಾಯಕ್ ಬಂದಿವಿ ಅಂತ.
ಈ ಟೀಚರ್ಸ್ ಎಲ್ಲೋ ಒಂದೊಂದ್ ಪದ ಬಳಸ್ತಿರ್ತಾರ, ಲೇ ಎಮ್ಮೆ ಕಾಯಕೋಕೆ ನೌಕರಿ ಮಾಡಕೋಕಿಲ್ಲ ಅಂತ ಕೇಳ್ತಾರ.
ಹೌದು ಸರ್, ಹೌದು, ಎಮ್ಮೆ ಕಾಯಕ್ ಹೋಗ್ರಿ. ಎಸ್ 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 ನಾವು ನಮ್ಮ ಟೀಚರ್ಸ್ ನೋಡಿ ನಾವೆಲ್ಲ ಹಿಂಗ ಬೇಸ್ಕೊಂಡೆ ಬೇಸ್ಕೊಂಡೆ ನಾವು ಕಲ್ತ್ ಬಂದಿದ್ವಿ ಸರ್.
ಮತ್ತೆ ನೋಡ್ರಿ, ಓದಿ ನೌಕರಿ ಮಾಡೋದ್ ಬಿಟ್ಟು ಎಮ್ಮೆ ಬಂದ್.
ನಾವು ನಮ್ದು BA MSW ಆಗಿದೆ, ಮತ್ತೆ ಇವಾಗ ಲಾ ಓದ್ತಾ ಇದ್ದೀವಿ ನೋಡಿ ಸರ್.
ಹ್ಞೂ ಸರ್,
ಇವಾಗ ನಾನು MSW ಮಾಡೀನಿ, ನಾ ಹೊರಗಡೆ ಯಾರ ಕಡೆ ಹೋಗ್ತೀನಿ ಪಾರ್ಟ್ ಟೈಮ್ ಜಾಬ್ ಅಂದ್ರೆ ನಂಗೆ 10 ಅಂದ್ರೆ 15,000 ರೂಪಾಯಿ ಪೇಮೆಂಟ್ ಕೊಡ್ತಾರೆ.
ಹ್ಞೂ ಸರ್,
ಅವ್ರ ಕೈನಲ್ಲಿ ನಾನು ಹಾಳಾಗ್ತೀನಿ.
ಹ್ಞೂ ಸರ್.
ನಾನು ಏನೇ ಮಾಡಲಿ ಸರ್, ನಾನು ಸ್ವಂತ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಓನರು, ನಾನು ಹಾಳಲ್ಲ, ನಾನು ಓನರ್ ಸರ್.
ನೀವೇ ಓನರ್, ಹಾಳಲ್ಲ
ಹಾಗಾಗಿ ನನಗೆ ಅಲ್ಲಿ ಹಾಳಾಗೋದಕ್ಕೆ ಇಷ್ಟ ಇಲ್ಲ, ಓನರ್ ಆಗ್ಬೇಕಂತ ಇಷ್ಟ. ಹಾಗಾಗಿ ನಾನು ಇದನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್ ನಾನು.
ಸರ್.
ಹಾಂ,
ಸರ್ ಹೆಂಗ ಅನ್ಸುತ್ತೆ ಸರ್ ಅದ?
ಖುಷಿ ಐತೆ ಸರ್, ಇದರಲ್ಲಿ ಮಾತ್ರ ನಂಗೆ ತುಂಬಾ ಖುಷಿ ಐತೆ. ಇದರಲ್ಲಿ ನಂಗೆ ಯಾವುದೇ ಕೀಳು ಭಾವನೆ ಅಂತ ಒಟ್ಟ ಇಲ್ಲ ಸರ್. ಎಂತಾರೆ ನನಗೆ ಸಾಕಷ್ಟು ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಇಷ್ಟೆಲ್ಲ ಓದಿದ್ದು ಏನಾರ ಹೊರಗಡೆ ಹೋಗೋದ್ರೆ ಆಗ್ತಿತ್ತಲ್ಲ ನೀನು, ಕಷ್ಟ ಕಂಪ್ನೀಸ್ಗಳಿದಾವು ಎಲ್ಲ, NGOಸ್ಗಳಿದಾವೆ ಎಲ್ಲ ಇದಾವೆ ಅಂತ. ಅದೇ ಅದನ್ನೇ ಹೇಳ್ತೀನಿ ನಾನು.
ಹ್ಞೂ ಸರ್, ಎಲ್ಲ NGOs ಅದಾವ, ಬೇಕಾದ ನಿಮ್ಗೆಲ್ಲ ಮಾಡ್ಬೋದು.
ಇದೆ ಸರ್, ನನಗೆ ಅನುಭವ ಆಗಿತ್ತು ಸರ್. ಹೋಗಿದ್ದೆ ನಾನು ಕೂಡ ಕೆಲವಷ್ಟು NGOಸ್ಗಳಿಗೆ ಇಂಟರ್ವ್ಯೂ ಕೊಟ್ಟಿದ್ದೀನಿ. ಸಮೂಹ ಸಾಮರ್ಥ್ಯದಲ್ಲೆಲ್ಲ ಒಂದು ಮಂತು ಎಲ್ಲ ಟ್ರೈನಿಂಗ್ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಕೆಲವೊಂದಿಷ್ಟು ಕಡೆ ನಂಗೆ ಏನು ಅನುಭವ ಆಯ್ತು ಅಂತ ಸರ್, ಅದು ಎಲ್ಲಿ ಹೋಗ್ತೀನಿ ಅಂದ್ರೆ ಅಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಸರ್. ಯಾವುದೇ ಇನ್ಸ್ಟಿಟ್ಯೂಟ್ ತಗೋರಿ, ಯಾವುದೇ ತಗೊಳ್ಳಿ, ಏನೇ ತಗೊಳ್ಳಿ, ನಿಯತ್ತೊಂದು ಕೆಲಸ ಅಂತ ಇಲ್ಲ ಸರ್.
ಇಲ್ಲ.
ಆದ್ರಿಂದ ನಮಗೆ ಅಲ್ಲಿ ಮಾಡಕ್ಕೆ ಇಂಟ್ರೆಸ್ಟ್ ಇಷ್ಟ ಆಗ್ಲಿಲ್ಲ.
ಹ್ಞೂ
ಕೆಲವಷ್ಟು ಸಂಸ್ಥೆಗಳು ಏನಿದಾವು, ಇಂಟರ್ವ್ಯೂ ನಾವು ಕೊಟ್ಟೋದಾಗ ನಾವು ಫ್ರೆಶರ್ ಆಗಿದ್ದ ಸರ್, MSW ಮುಗಿಸ್ಕೊಂಡು ಫ್ರೆಶ್ ಅಲ್ವಾ, ಹೋದಾಗ ಎಕ್ಸ್ಪೀರಿಯನ್ಸ್ ಲೆಟರ್ ಅನ್ನ ಕೇಳ್ತಿದ್ರು ನಮಗೆ.
ಹ್ಞೂ ಹೌದು ಸರ್, ಎಲ್ಲ ಎಲ್ಲಿ ಹೋದ್ರೆ ಎಕ್ಸ್ಪೀರಿಯನ್ಸ್ ಕೇಳ್ತಾರೆ.
ನಮಗೆ ಎಕ್ಸ್ಪೀರಿಯನ್ಸ್ ಲೆಟರ್ ಕೇಳ್ತಾರೆ ಸರ್.
ಹ್ಞೂ
ನಾವು ಇವಾಗ ಮುಗಿಸ್ಕೊಂಡು ಹೋಗ್ತಾ ಇದೀವಿ, ಎಲ್ಲಿದ್ದ ಎಕ್ಸ್ಪೀರಿಯನ್ಸ್ ಲೆಟರ್ ಕೊಡೋಣ ಅವರಿಗೆ?
ಹ್ಞೂ
ಇಲ್ಲ ಅಂದ್ರೆ ಅವರೇ ಹೇಳ್ತಾರೆ ಸರ್, ಅಂತಾರೆ ಇಷ್ಟು ರೊಕ್ಕ ಕೊಡ್ರಿ, ನಾವು ಒಂದು ಇನ್ಸ್ಟಿಟ್ಯೂಟ್ ಇಂದ ನಿಮ್ಗೆ ಎಕ್ಸ್ಪೀರಿಯನ್ಸ್ ಲೆಟರ್ ಕೊಡಿಸ್ತೀವಿ. ಆ ತರ ಕೊಟ್ಟು ನಾವು ಆ ಕೆಲಸ ಮಾಡಕ್ಕಿಂತನೂ ನಮಗ್ ಸ್ವಂತ ಐತಲ್ಲ ಸರ್, ನಮಗೆ ಖುಷಿ ಐತಲ್ಲ, ನೆಮ್ಮದಿ ಐತಲ್ಲ, ನೆಮ್ಮದಿ ಐತಲ್ಲ.
ಇದು ಬೆಸ್ಟ್ ಅಂದ್ರೆ ನೆಮ್ಮದಿ ಐತಿ, ಅದ ನಾವು ತಗೋಬಹುದು ಬಿಡ್ರಿ,
ಬೇಕಿದ್ರೆ ನಾನೇ ಇಬ್ಬರನ್ನ ಕೆಲ್ಸಕ್ಕೆ ತಗೋಬೋದು, ನಾನು ಇನ್ನೊಬ್ಬರ ಹತ್ರ ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಇಲ್ಲ ಇಲ್ಲ ನನಗೆ ಇಲ್ಲ.
ಅವಶ್ಯಕತೆನೇ ಇಲ್ಲ.
ಹಂಗಾಗಿ ನಂಗೆ ಇದರಲ್ಲಿ ಖುಷಿ.
ನನಗರ ನಿಮ್ ನೋಡಿದ್ರೆ WhatsApp ಹೇಳ್ಬೇಕು ಅನ್ಸುತ್ತೆ ಸರ್. ಯಾಕಂದ್ರೆ ಎಷ್ಟೋ ಜನ ನಾವು ಅರ್ಧಂಬರ್ಧ ಎಜುಕೇಶನ್ ತಗೊಂಡಿರ್ತೀವಿ, ನೀವು ಡಬಲ್ ಗ್ರಾಜುಯೇಟ್ ಜೊತೆಗೆ ಈ ತರ ಸಾಕಾಣಿಕೆ ಮಾಡೋದು ಬಹಳ ಖುಷಿನ ಆಗುತ್ತೆ ಸರ್.
<laughs> ಹೌದು ಸರ್, ಹೌದು ಸರ್,
ಅಷ್ಟೇ ಸಿಂಪಲ್ ಆಗಿ ಸಾಕಾಣಿಕೆ ರೀ ಸರ್.
ಹೌದು ಸರ್.
ಬೇರೆ ಯುವಕರಿಗೆ ಏನ್ ಹೇಳ್ತೀರಿ ಈ ತರ ಸಿಂಪಲ್ ಆಗಿ ಸಾಕಾಣಿಕೆ ಮಾಡೋದು?
ಯುವಕರಿಗೆ ಏನ್ ಹೇಳ್ತಾರೆ ಸರ್ ಅಂದ್ರೆ, ಆ ಯುವಕರು ತಮ್ಗೆ ಏನ್ ಇಷ್ಟ ಆಗುತ್ತೆ ಅದನ್ನ ಮಾಡೋದು ಬೆಟರ್ ಸರ್. ಅವ್ರು ಯಾವುದೇ ಕೆಲಸ ಆಗಿರ್ಲಿ ಸರ್, ಅದು ಆ ಕೆಲಸಕ್ಕೆ ಅವ್ರ ಹಂಗಂತಾರೆ ಇವ್ರ ಹಿಂಗಂತಾರೆ, ಯಾರು ನೋಡಿದ್ರೆ ಏನಾರು ಅಂತಾರೆ ಅಂತ ಹೇಳಿ ಅವ್ರು ತಿಳ್ಕೊಬಾರ್ದು ಸರ್.
ಯಾವುದೇ ಕೆಲಸ ಆಗಿರ್ಲಿ.
ತಾವ್ ಯಾವುದೇ ಕೆಲಸ ಮಾಡ್ಲಿ, ಆ ಕೆಲಸದಲ್ಲಿ ಶ್ರದ್ಧೆಯಿಂದ ಇಷ್ಟಪಟ್ಟು ಮಾಡ್ಬೇಕು ಸರ್.
ಅದು ಹ್ಮ್
ಇನ್ನೊಬ್ಬರಿಗೋಸ್ಕರ ಕೆಲಸ ಮಾಡಬಾರ್ದು, ತಾವು ತಮ್ಗೋಸ್ಕರ ಕೆಲಸ ಮಾಡ್ಬೇಕು, ಅದ್ರಲ್ಲಿ ಬೆಳಿಬೇಕು ಸರ್ ಯಾವ ಕೆಲಸ ಮಾಡಿದ್ರು ಕೂಡ.
ಹ್ಮ್
ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು ಯುವಕರಿಗೆ. ಈ ಸಾಕಷ್ಟು ಯುವಕರು ಆ ಕೆಲಸ ಮಾಡಿದ್ರೆ ಅವ್ರು ನೋಡಿ ಏನ ಅಂತಾರೆ, ಇವ್ರು ನೋಡಿದ್ರೆ ಏನ ಅಂತಾರೆ, ನಾನು ಓದಿನಿ, ನಾನು ಯಾಕೆ ಇದ್ ಮಾಡ್ಬೇಕು. ಕೆಲವಷ್ಟು ಇದಾರೆ ಸರ್, PUC ಎಲ್ಲ ಓದಿರ್ತಾರೆ, ನಾನು PUC ಓದಿನಿ, ನಾನು ಇದ್ ಮಾಡ್ಬೇಕೇನು, ನಾ ಹೊಲಕ್ಕೆ ಹೋಗ್ಬೇಕೇನು, ನಾನು ಆಕಳ ಹಿಡ್ಕೊಂಡು ಹೋಗ್ಬೇಕೇನು, ನಮ್ಗೆ ಅವಮಾನ ಆಗತ್ತಂತ ಅನ್ನೋ ನನ್ನ ಫ್ರೆಂಡ್ಸ್ ಸರ್ಕಲ್ ಅಲ್ಲಿ ಅದಾರ ಸರ್.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆಲ್ಲ ಅವ್ರ ಮನಸ್ಥಿತಿಯಿಂದ ಹೊರಗೆ ಬರ್ಬೇಕು ಅವ್ರ ಅಂತ ಅನ್ಕೊಂತೀನಿ ಸರ್ ನಾನು.
ಹ್ಮ್
ಅವರು ನಾ ಇದನ್ನೇ ಯಾಕೆ ಮಾಡ್ಬೇಕು ಅನ್ನಂಗಿತ್ತಂದ್ರೆ ಚಲೋ ಕೆಲಸ ಹುಡ್ಕೊಂಡ್ಬಿಡ್ಬೇಕು ಸರ್ ಅವ್ರು. ನಾನು ಆಕಳ ಹಿಡ್ಕೊಂಡಂಗಿಲ್ಲ, ನಾನು ಹೊಲಕ್ಕೆ ಹೋಗಂಗಿಲ್ಲ ಅಂದ್ರೆ ಅದಕ್ಕಿಂತ ಬೆಟರ್ ಕೆಲಸ ಅವ್ರು ಮಾಡ್ಬೇಕು.
ಮಾಡ್ಬೇಕು
ಮಾಡಿದ್ರೆ ಅದ್ ನನ್ಬೇಕು, ಮಾಡಿಲ್ಲ ಅಂದ್ರೆ ಅದ್ ನನ್ಬಾರ್ದು.
ಅನ್
ಯಾವ್ದು ಇರುತ್ತೆ ಅದನ್ನ ಮಾಡ್ಬೇಕು ಫಸ್ಟ್. ಅವ್ರಿಗೆ ಬೆಟರ್ ಕೆಲಸ ಸಿಕ್ಕ ಮೇಲೆ ಹೋಗ್ಲಿ ಹೋಗ್ಲಿ,
ಹೋಗ್ಲಿ, ಇದು ಬೆಟರ್ ಐತೆ ಅಂದ್ರೆ ಇದನ್ನ ಮಾಡ್ಲಿ.
ಇದನ್ನೇ ಮಾಡ್ಲಿ.
ನೋಡ್ರಿ ಸ್ನೇಹಿತರೆ, ಅವರು ಓದಿದ್ದು ಡಬಲ್ ಗ್ರಾಜುಯೇಟ್, ಆದ್ರೆ ಅವ್ರು ಆಯ್ಕೆ ಮಾಡ್ಕೊಂಡಿದ್ದು ಕೃಷಿನ. ಕೃಷಿ ಜೊತೆಗೆ ಉಪಕಸಬಾಗಿ ಎಮ್ಮೆ ಸಾಕಾಣಿಕೆ ಅಜ್ಜ ಮುತ್ತಜ್ಜ ಕಾಲದಿಂದಲೂ ಮಾಡ್ಕೊಂಡ್ ಬಂದಾರ. ಅದು ಅವರು ಸುಮಾರು ಒಂದು 20 ಎಮ್ಮೆಗಳ 21 ಎಮ್ಮೆಗಳನ್ನ ಸಾಕೊಂಡು ಮತ್ತೆ ಬೇಡ ನನಗೆ ಎಷ್ಟು ನಿರ್ವಹಣೆ ಆಗುತ್ತೆ, ಈ ನನ್ನ ಸಣ್ಣ ಸಡ್ನಲ್ಲೇ ನಾವು ಏನ್ ಮಾಡ್ಬೋದು, ಓಪನ್ ಸಡ್ನಲ್ಲೇ ಅಷ್ಟೇ ನಾವು ಮಾಡ್ಕೊಂಡು ಹೋಗ್ತೀನಿ ಅಂತಂತೇಳಿ ಸುಮಾರು ಈಗ ಒಂದು 10ರಿಂದ 11 ಎಮ್ಮೆ 11 ಎಮ್ಮೆ ಸಾಕಾಣಿಕೆ ಮಾಡ್ಕೊಂಡು ಹೊಂಟಾರ.
ಹನ್ನೊಂದಿದೆ ಸರ್, ಹನ್ನೊಂದಿದೆ sir.
ಈ ನಮ್ಮ ಲಾಯರ್ ಅನ್ರಿ, ರೈತರನ್ರಿ, ಮತ್ತೆ ಒಬ್ಬ ಒಳ್ಳೆ ಉದ್ಯಮಿ ಅಂತ ಓದ್ಬೇಕಾದಂತ ಒಂದು ಓದಿದಂತ ವ್ಯಕ್ತಿ ಅನ್ರಿ. ಈ ಇವರ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ಇನ್ನೊಬ್ಬ ಯುವಕರಿಗೆ ಇದು ಸ್ಫೂರ್ತಿ ಅಂತ ನಾನು ಪಕ್ಕಾ ಹೇಳ್ತೀನಿ. ಸರ್ ನಮಸ್ತೆ.
Thank you sir, ನಮಸ್ತೆ, thank you.